ದಕ್ಷಿಣ Kannada ಜಿಲ್ಲೆಯನ್ನು ಮಂಗಳೂರು ಜಿಲ್ಲೆ ಅನ್ನುವ ಮರುನಾಮಕರಣ ಮಾಡಬೇಕು ಅನ್ನುವಂಥದ್ದು ಇಲ್ಲಿಯ ಜನರ ಅಭಿಪ್ರಾಯ ಮತ್ತು ತುಂಬ ಜನರ ಒತ್ತಾಯ ಕೂಡ ಇದೆ. ಆ ಒತ್ತಾಯದ ಮೇರೆಗೆ ನಿನ್ನೆ ನಮ್ಮೆಲ್ಲ ಶಾಸಕರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಎಲ್ಲರೂ ಒಮ್ಮತದ ಅಭಿಪ್ರಾಯದೊಂದಿಗೆ ನಿನ್ನೆ ದಿಶಾ ಸಮಿತಿಯಲ್ಲಿ ನಾವೊಂದು ನಿರ್ಣಯವನ್ನು ಮಾಡಿ ನಿರ್ಣಯವನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು ಅನ್ನುವಂಥ ಒಂದು ನಿಶ್ಚಯವನ್ನು ಮಾಡಿದ್ದೇವೆ. ಮಂಗಳೂರು ಅನ್ನುವಂಥದ್ದು ಇಲ್ಲಿಯ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಮಂಗಳೂರಿಗೆ ಒಂದು ಸಾಂಸ್ಕೃತಿಕ ಪರಿಚಯ ಇದೆ. ವಿಶೇಷವಾಗಿ ಮಂಗಳೂರಿನ ಹೆಸರಿನಿಂದಲೇ ನಾವು ಇಡೀ ಜಗತ್ತಿನಾದ್ಯಂತ ಗುರುತಿಸಿಕೊಂಡಿರುವವರು. ಆ ಕಾರಣಕ್ಕೆ ಇಲ್ಲಿಯ ಹೆಸರನ್ನು ಮಂಗಳೂರು ಅನ್ನುವಂಥ ಹೆಸರನ್ನು ಇಡಬೇಕು. ಮತ್ತು ಮಂಗಳೂರು ಇಡೀ ವಿಶ್ವದಲ್ಲಿ ಒಂದು ಬ್ರ್ಯಾಂಡ್ ಆಗಿರೋದ್ರಿಂದ ಆ ಬ್ರ್ಯಾಂಡ್ನ ಮುಖಾಂತರ ಈ ಮಂಗಳೂರು ಜಿಲ್ಲೆ ಅನ್ನುವಂಥ ನಾಮಕರಣ ಅತ್ಯಂತ ಶೀಘ್ರದಲ್ಲಿ ಆಗ್ತದೆ ಅನ್ನುವಂಥ ಮನಸ್ಸು ನಮ್ಮೆಲ್ಲರದ್ದು.
ಇಡೀ ವಿಶ್ವದಲ್ಲಿ ಮಂಗಳೂರು ಅಂತ ಇದೆ. ದಕ್ಷಿಣ Kannada ನಾವು ಆಡಳಿತಾತ್ಮಕವಾಗಿ ದಕ್ಷಿಣ Kannada ಅಂತ ಹೇಳ್ತೇವೆ. ಆದರೆ ಇಡೀ ವಿಶ್ವದಲ್ಲಿ ಎಲ್ಲೋಗಿ ನೋಡಿದರೆ ಬೇರೆ ದೇಶಗಳಲ್ಲೂ ನಾವು ಇದನ್ನು ಮಂಗಳೂರು ಅಂತ ಕರಿತೀವಿ. Mangaluru is a better option. ಅದೇ I am not very particular. ಯಾರು ಸಾರ್ವಜನಿಕರು ಎಲ್ಲರ ಒಲವು ಯಾವುದರ ಪರವಾಗಿದೆ ಅದಕ್ಕೆ ನನ್ನ ಸಮ್ಮತ ಇದೆ. ಹೆಸರಿಗೆ ಮತ್ತು ಸ್ಥಿತಿಗತಿಗೆ ಯಾವುದೇ ಸಂಬಂಧಗಳಿಲ್ಲ. ಸ್ಥಿತಿಗತಿಗಳು ಅದೇ ರೀತಿ ನಡೆಯುತ್ತದೆ. ಹೆಸರು ಮಂಗಳೂರು ಅಂತ ಬೇರೆ ಹೊಸ ಹೆಸರನ್ನು ಇಡುವುದಲ್ಲ, ಮಂಗಳೂರು ಅಂತ ಇದ್ದದನ್ನೇ ಇಡುವಂಥದ್ದು ಒಂದು ಇರುವಂಥದ್ದು. ಅದು ನಮಗೆ ಸಾರ್ವಜನಿಕರು ಎಲ್ಲರ ಅಭಿಪ್ರಾಯ ಏನಿದೆ ಅದಕ್ಕೆ ನಮ್ಮ ಸಮ್ಮತ ಇದೆ.